ದ್ವಿತೀಯ PUC ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಬಹು ಆಯ್ಕೆಯ 5 ಪ್ರಶ್ನೋತ್ತರಗಳು ಬರ್ತಕ್ಕಂಥದ್ದು. ಅವು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ಜೊತೆಗೆ ಬಿಟ್ಟ ಸ್ಥಳ, ಅದಕ್ಕೆ 5 ಅಂಕಗಳು, ಹೊಂದಿಸಿ ಬರೆಯಿರಿ ಅದಕ್ಕೆ 5 ಅಂಕಗಳು, ಒಂದು ವಾಕ್ಯದಲ್ಲಿ 5 ಅಂಕಗಳು, ಒಟ್ಟಾರೆಯಾಗಿ ಇಲ್ಲಿ 20 ಅಂಕ ಆಗುತ್ತವೆ. 2 ಅಂಕದ ಒಟ್ಟಾರೆಯಾಗಿ 6 ಪ್ರಶ್ನೆಗಳಿಗೆ ಉತ್ತರಿಸಬೇಕು ಅಂದರೆ 12 ಅಂಕಗಳು. ಅಂದರೆ ಎಷ್ಟು ಅಂಕ ಆಯ್ತು ಇಲ್ಲಿ ಒಟ್ಟಾರೆಯಾಗಿ 32 ಅಂಕಗಳು. ಯೋಜನಾ ಆಧಾರಿತ ಪ್ರಶ್ನೆಗಳಿಗೆ ಎಷ್ಟು, ಅವುಗಳಿಗೆ ಸಹ ಇಲ್ಲಿ ಎಷ್ಟು ಅಂಕ ಇರ್ತಕ್ಕಂಥದ್ದು 10, ಅಂದರೆ ಒಟ್ಟಾರೆಯಾಗಿ 42 ಅಂಕಗಳು. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿದರೆ ನೀವು ಇಲ್ಲಿ 42 ಅಂಕಗಳನ್ನು ಫಿಕ್ಸ್ ಆಗಿ ಪಡೆಯಬಹುದು. ಅದು ಯಾವ ರೀತಿ ಅಂದರೆ ನೀವು ನಿಮ್ಮ ಮನೆಯಲ್ಲಿ ಅಥವಾ ಮೊಬೈಲ್ನಲ್ಲಿಯೇ ಪ್ರಾಕ್ಟೀಸ್ ಮಾಡುವುದರ ಮೂಲಕ 42 ಅಂಕ ಅಂದರೆ ಸೆಕೆಂಡ್ ಕ್ಲಾಸ್ ಆರಾಮಾಗಿ ನೀವು ಇಲ್ಲಿ ಪಾಸ್ ಆಗಬಹುದು. ಹಾಗಾದರೆ ಅದು ಹೇಗೆ ಅಂತಕ್ಕಂಥದ್ದು ಈ ವಿಡಿಯೋವನ್ನು ನೋಡ್ತಾ ಹೋಗೋಣ. ಸೊ ಸಂಪೂರ್ಣವಾಗಿ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ. ಚಾನಲ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ನೋಡ್ತಾ ಹೋಗೋಣ. ಇಲ್ಲಿ ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ PUC ಅರ್ಥಶಾಸ್ತ್ರದ ಎಲ್ಲ ಅಧ್ಯಾಯಗಳ 1 ಅಂಕದ, 2 ಅಂಕದ ಕಾರ್ಯಭಾರ ನಿಯೋಜಿತ ಪ್ರಶ್ನೆಗಳ ಕ್ವಿಜ್ ರೀತಿಯ ಸ್ವಯಂ ಮೌಲ್ಯಮಾಪನ ಅಭ್ಯಾಸ ಪತ್ರಿಕೆ ಲಿಂಕ್ಗಳು ಒಂದೇ ಕಡೆ ಸಿಗುವಂತೆ ತಯಾರಿಸಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಅಧ್ಯಾಯಗಳ ಮೇಲೆ ಈಗ ನೆಕ್ಸ್ಟ್ ತೋರಿಸ್ತೀನಿ ಯಾವ ರೀತಿ ಅಂತ. ಅಧ್ಯಾಯಗಳ ಮೇಲೆ ನೀವು ಕ್ಲಿಕ್ ಮಾಡಿದರೆ ಅಲ್ಲಿ ಉತ್ತರ ಬಿಡಿಸಿ ಸ್ವಯಂ ಮೌಲ್ಯಮಾಪನ ಮಾಡಿಕೊಳ್ಳಬಹುದು. ಯಾವ ರೀತಿ ಅಂದರೆ ಮನೆಯಲ್ಲಿ ನೀವು ಎಕ್ಸಾಮ್ ಬಿಡಿಸ್ತಾ ಇದ್ದೀರಿ ಅನ್ನೋ ರೀತಿ ಆನ್ಲೈನ್ ಎಕ್ಸಾಮ್ ಬಿಡಿಸ್ತಿರಲ್ಲ, ಆ ರೀತಿ ನೀವು ಪ್ರಾಕ್ಟೀಸ್ ಮಾಡಿಕೊಂಡಿದ್ದರ ಸದುಪಯೋಗ ಪಡೆದುಕೊಳ್ಳಬಹುದು. ಅದು ಯಾವ ರೀತಿ ಅಂತಕ್ಕಂಥದ್ದು ತೋರಿಸ್ತೀನಿ, ನೋಡ್ತಾ ಹೋಗೋಣ. ನೀವಿಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು. ಸೊ ಇದನ್ನು ಸಿದ್ಧಪಡಿಸಿರ್ತಕ್ಕಂಥವ್ರು ಯಾರು ಅಂತ ನಿಮಗೆ ಒಂದು ಸಣ್ಣ ಕಿರು ಪರಿಚಯ ಬೇಕಲ್ಲ. ಸೊ ಇಲ್ಲಿ ದ್ವಿತೀಯ PUC 42 ಅಂಕ ಗಳಿಸಬಹುದಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಕ್ವಿಜ್ ರೀತಿಯ ಸ್ವಯಂ ಮೌಲ್ಯಮಾಪನ ಮಾಡಿಕೊಳ್ಳಬಹುದಾದ ಲಿಂಕನ್ನು ತಯಾರಿಸಿರ್ತಕ್ಕಂಥದ್ದು ಯಾರಂದರೆ ಧರ್ಮೇಂದ್ರ ಬಿಜಿಯವರು. ಇದು ಎಲ್ಲ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗಲಿ ಅಂತ ಅವರು ತಯಾರು ಮಾಡಿರ್ತಕ್ಕಂಥದ್ದು. ನಾನು ಕೇವಲ ನಿಮ್ಮ ಜೊತೆ ಮಾಹಿತಿ ಮಾತ್ರ ಹಂಚ್ಕೊಳ್ತಾ ಇದ್ದೀನಿ, ಅದು ಯಾವ ರೀತಿ ನೀವಿಲ್ಲಿ ನೋಡಬಹುದು, ಯೂಸ್ ಮಾಡ್ಕೊಳ್ಬಹುದು ಅಂತಕ್ಕಂಥದ್ದು. ಸೊ ಇದು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳಿಗೆ ತುಂಬಾ ಸಹಾಯಕವಾಗುತ್ತದೆ. ಸೊ ಎಲ್ಲರ ಪರವಾಗಿ ನಾವೆಲ್ಲ ಧರ್ಮೇಂದ್ರಜಿ ಅವರಿಗೆ thank you ಹೇಳಲೇಬೇಕು. ಸೊ ಹಾಗಾದರೆ ಯಾವ ರೀತಿ ಅಂತಕ್ಕಂಥ ನೋಡೋಣ. ನೀವಿಲ್ಲಿ ಒಂದು ವಾಟ್ಸಪ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಕೊಟ್ಟಿರ್ತೀನಿ. ಆ ಗ್ರೂಪ್ನಲ್ಲಿ ನೀವು ಆ್ಯಡ್ ಆದರೆ ಇದರ PDF ಅದರಲ್ಲಿ ಆ್ಯಡ್ ಮಾಡಿರ್ತೀನಿ. ಆ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡೋದರ ಮೂಲಕ ನೀವಿಲ್ಲಿ ಜಾಯಿನ್ ಆಗ್ಬೋದು. ಅಥವಾ ವಾಟ್ಸಪ್ನ QR code ಸಹ ವೀಡಿಯೋ ಲಾಸ್ಟಿಗೆ ತೋರಿಸಿರ್ತೀನಿ. QR code ಮೇಲೆ ಸ್ಕ್ಯಾನ್ ಮಾಡಿ ಗ್ರೂಪ್ನಲ್ಲಿ ಜಾಯಿನ್ ಆಗಬಹುದು. ನಂತರ ಈ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಿದ್ರೆ ಅಧ್ಯಾಯಗಳು ಓಪನ್ ಆಗ್ತಾ ಹೋಗುತ್ತೆ. ಅವುಗಳನ್ನು ಯಾವ ರೀತಿ ಬಿಡಿಸಬೇಕು ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಇರಬಹುದು, ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ 5, ಸಮಗ್ರ ಅರ್ಥಶಾಸ್ತ್ರದಲ್ಲಿ 6 ಅಧ್ಯಾಯಗಳಿವೆ. ಸೊ ಉದಾಹರಣೆಯಾಗಿ ನೋಡಬೇಕಾದ್ರೆ ಈಗ ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಇದೆ.
ಇಲ್ಲಿ ಮೊದಲನೇದಾಗಿ ನಾವಿಲ್ಲಿ ಅಧ್ಯಾಯ 1 ಪರಿಚಯ ಅಂತಿದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಬೇಕು. ಈ ರೀತಿ ಕ್ಲಿಕ್ ಮಾಡಿದ ಮೇಲೆ ಒಂದು ಡೆಸ್ಕ್ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದಮೇಲೆ ಅವರ ಮಾಹಿತಿ ಬರುತ್ತೆ. ಇಲ್ಲಿ ಧರ್ಮೇಂದ್ರ ಬಿಜಿ, ಅರ್ಥಶಾಸ್ತ್ರ ಉಪನ್ಯಾಸಕರು, ಸ್ವತಂತ್ರ ಪದವಿ ಪೂರ್ವ ಕಾಲೇಜ್, ವಿಜಯನಗರ ಬಡಾವಣೆ, ಹಾಸನ. ಸೊ ನಂತರ ಇಲ್ಲಿ ನಾವು ನಮ್ಮ ಇಮೇಲ್ ID already ಇರುತ್ತಲ್ಲ, ಯಾವುದೇ ಒಂದು ಇಮೇಲ್ ಐಡಿಯನ್ನು ಕೊಡ್ತಕ್ಕಂಥದ್ದು. ಆ ಇಮೇಲ್ ID ಮೇಲೆ ಈ ರೀತಿ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಹೆಸರು ಅಥವಾ ಕಾಲೇಜಿನ ವಿಳಾಸ, ಸ್ಥಳ, ನಿಮ್ಮ ಹೆಸರೇನಿದೆ ಹೆಸರು ಹಾಕಿ ಕಾಲೇಜಿನ ಸ್ಥಳ ಅಥವಾ ಅಡ್ರೆಸ್ ಯಾವುದಾದ್ರೂ ಬರೆದ್ರೆ ನಡೆಯುತ್ತೆ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ಕ್ವಶನ್ ನಂಬರ್ 1 ಬರ್ತಾ ಇದೆ, ಇಲ್ಲಿ ನೋಡ್ತಾ ಇರ್ಬೋದು. ಒಂದು ಆರ್ಥಿಕತೆಯ ಕೊರತೆ ಸಂಪನ್ಮೂಲಗಳು ಅಂತ ಇದೆ. ಸೊ 4 ಆಪ್ಷನ್ ಇವೆ. ಸರಿಯಾದ ಉತ್ತರ ಯಾವುದಿದೆ? ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದೆ ಅಂತಕ್ಕಂಥದ್ದು. ಸೊ ಇದು ನೀವೇ ಏನು ಮಾಡ್ಬೋದು, ಇಲ್ಲಿ ಮೌಲ್ಯಮಾಪನ ಮಾಡ್ಕೊಳ್ಬೋದು ಯಾವ ರೀತಿ ಅಂತ ನೋಡಿ. ಮೊದಲನೇ ಆನ್ಸರ್ ಆಯಿತಾ. ಎರಡನೇದು, ಈ ಕೆಳಗಿನ ಯಾವುದು ಸೂಕ್ಷ್ಮಾರ್ಥಶಾಸ್ತ್ರಕ್ಕೆ ಉದಾಹರಣೆಯಾಗಿದೆ ಅಂತ ಇದೆ. ಸರಿಯಾದ ಉತ್ತರ ಯಾವುದು? ಅನುಭೋಗಿಯ ವರ್ತನೆ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗುತ್ತೆ. ನೆಕ್ಸ್ಟ್ ಒನ್, ಒಂದು ಆರ್ಥಿಕತೆಯು ಒಳಗೊಂಡಿರುವ ಕೇಂದ್ರೀಯ ಸಮಸ್ಯೆಗಳು ಅಂತ ಇದೆ. ಸೊ ಕೇಂದ್ರೀಯ ಸಮಸ್ಯೆಗಳು ಯಾವುವು? ಏನನ್ನು ಹೇಗೆ ಯಾರಿಗಾಗಿ ಉತ್ಪಾದಿಸಬೇಕು? ಮೇಲಿನ ಎಲ್ಲವೂ ಸರಿಯಾದ ಉತ್ತರವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡ್ತಾ ಇರ್ಬೋದು, ನಾಲ್ಕನೇದು, ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರದ ವಿಷಯ ವಸ್ತುವನ್ನು ಈ ಎರಡು ವಿಶಾಲ ವಿಭಾಗಗಳಲ್ಲಿ ಅಧ್ಯಯನ ಮಾಡಲಾಗುತ್ತದೆ ಅಂತ ಇದೆ. ಸರಿಯಾದ ಉತ್ತರ ಯಾವುದು? ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಅಂತಕ್ಕಂಥದ್ದು. ನೆಕ್ಸ್ಟ್ ಮಾಡಬೇಕಾಗಿದ್ದನ್ನು ನೆಕ್ಸ್ಟ್ ಪೇಜ್ ಅಂತ ಕ್ಲಿಕ್ ಮಾಡಬೇಕು. ಆವಾಗ ಬಿಟ್ಟ ಸ್ಥಳ ಕ್ವಶನ್ಗಳು ಬರ್ತಕ್ಕಂಥದ್ದು. ಸೊ ಫಸ್ಟ್ ಬಿಟ್ಟ ಸ್ಥಳ ಕ್ವಶನ್ ಏನಿದೆ ಅಲ್ಲಿ, ಸಂಪನ್ಮೂಲಗಳ ಕೊರತೆಯು ಡ್ಯಾಶ್ ಸಮಸ್ಯೆಯನ್ನು ಹುಟ್ಟು ಹಾಕುತ್ತದೆ ಅಂತ ಇದೆ. ಸೊ ಅಲ್ಲಿ ಏನು ಮಾಡಬೇಕು, ಇಲ್ಲಿ ಸಂಪನ್ಮೂಲಗಳ ಕೊರತೆಯು ಯಾವ ಸಮಸ್ಯೆ ಹುಟ್ಟು ಹಾಕುತ್ತದೆ ಅಂತಂದಾಗ ಆಪ್ಷನ್ಸ್ ಇವೆ. ಅದರಲ್ಲಿ ಆಯ್ಕೆಯ ಸಮಸ್ಯೆ ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒನ್, ಕೇಂದ್ರೀಯ ಯೋಜಿತ ಆರ್ಥಿಕತೆಯಲ್ಲಿ ಎಲ್ಲ ಪ್ರಮುಖ ನಿರ್ಧಾರಗಳನ್ನು ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಕೇಂದ್ರೀಯ ಯೋಜಿತದಲ್ಲಿ ಯಾರು ತಗೊಳ್ತಾರೆ ನಿರ್ಧಾರಗಳು? ಸರ್ಕಾರ ತೆಗೆದುಕೊಳ್ಳುತ್ತದೆ. ನೆಕ್ಸ್ಟ್ ಒನ್, ಡ್ಯಾಶ್ ಎಂಬುದು ಆರ್ಥಿಕ ಪ್ರತಿನಿಧಿಗಳು ಪರಸ್ಪರ ತಮ್ಮ ನಿಧಿ ಅಥವಾ ಉತ್ಪನ್ನಗಳನ್ನು ಮುಕ್ತವಾಗಿ ವಿನಿಮಯ ಮಾಡಿಕೊಳ್ಳುವ ವ್ಯವಸ್ಥೆಗಳ ಸಮೂಹವಾಗಿದೆ ಅಂತ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂತ ನೋಡಿದ್ರೆ ಮಿಶ್ರ ಅಂತಕ್ಕಂಥದ್ದು. ಯಾವುದಿದೆ ಇಲ್ಲಿ? ಡ್ಯಾಶ್ ಎಂಬುದು ಇಲ್ಲ, ಇದು ಸರಿಯಾದ ಉತ್ತರ ಮಿಶ್ರ ಆಗುವುದಿಲ್ಲ. ಪರಸ್ಪರ ನಿಧಿ ಅಥವಾ ಉತ್ಪನ್ನಗಳ ವಿನಿಮಯ ಮಾಡಿಕೊಳ್ಳಲು ಸಮೂಹವಾಗಿದೆ ಅಂದರೆ ಇದು ಸರಿಯಾದ ಉತ್ತರ ಮಾರುಕಟ್ಟೆ ಆರ್ಥಿಕತೆ ಆಗುತ್ತೆ ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, ವಾಸ್ತವವಾಗಿ ಎಲ್ಲ ಆರ್ಥಿಕತೆಗಳು ಅಂದಾಗ ಇದು ಮಿಶ್ರ ಆಗ್ತಕ್ಕಂಥದ್ದು. ನೆಕ್ಸ್ಟ್ ರಿಸಲ್ಟ್ ಕೊನೆಗೆ ಬರುತ್ತೆ, ಪೂರ್ತಿ ಅಲ್ಲೇ ಒಂದು ಅಧ್ಯಾಯ ಮುಗಿದ್ಮೇಲೆ ನೋಡ್ಬೋದು. ಸೊ ನೆಕ್ಸ್ಟ್ ಒನ್ ನೋಡ್ತಾ ಇರ್ಬೋದು, ಹೊಂದಿಸಿ ಬರೆಯಿರಿ. ಈ ರೀತಿಯವೆಲ್ಲ ಇವುಗಳಿಗೂ ಸಹ ಇಲ್ಲಿ ನಿಮಗೆ ಚಾಯ್ಸ್ ಕೊಟ್ಟಿರ್ತಕ್ಕಂಥದ್ದು ಯಾವ ರೀತಿ ನೋಡಿ. ಮಾರುಕಟ್ಟೆ ಆರ್ಥಿಕತೆ, ಮಾರುಕಟ್ಟೆ ಅಂತಂದರೆ ಸರಿಯಾದ ಉತ್ತರ ಯಾವ್ದು ಬರುತ್ತೆ? ಖಾಸಗಿ ಒಡೆತನ. ಆಲ್ರೆಡಿ ಒಂದು ಟಿಕ್ ಮಾಡಿಬಿಟ್ರಿ. ಶಿಕ್ಷಕರ ಸೇವೆ, ಸರಿಯಾದ ಉತ್ತರ ಏನಾಗುತ್ತೆ ಅಲ್ಲಿ? ಕೌಶಲ್ಯ. ಇದು ಹೊಂದಿಸಿ ಬರೆಯಿರಿ ಇದೆ. ಕೇಂದ್ರೀಯ ಯೋಜಿತ ಆರ್ಥಿಕತೆ, ಸರಿಯಾದ ಉತ್ತರ ಯಾವುದಿಲ್ಲಿ? ಸರ್ಕಾರ ಅಂತಕ್ಕಂಥದ್ದು. ವಾಸ್ತವಿಕ ಅರ್ಥಶಾಸ್ತ್ರ, ವಾಸ್ತವಿಕ ಅರ್ಥಶಾಸ್ತ್ರಕ್ಕೆ ಸರಿಯಾದ ಉತ್ತರ ಯಾವುದಿದೆ ಇಲ್ಲಿ? ಕಾರ್ಯತಂತ್ರಗಳ ನೆನ್ಪಿಟ್ಕೊಳ್ಳಿ, ಕಾರ್ಯತಂತ್ರಗಳ ಕಾರ್ಯನಿರ್ವಹಣೆ ಸರಿಯಾದ ಉತ್ತರವಾಗುತ್ತೆ. ಮಾದರಿ ಅರ್ಥಶಾಸ್ತ್ರಕ್ಕೆ ಸರಿಯಾದ ಉತ್ತರ ಯಾವುದು? ಕಾರ್ಯತಂತ್ರಗಳ ಮೌಲ್ಯಮಾಪನ. ಇಷ್ಟಕ್ಕೆ ಮುಗಿಯೋದಿಲ್ಲ, ಇನ್ನು ಒಂದು ಅಂಕದ ಪ್ರಶ್ನೆಗಳಿವೆ ಅಲ್ಲ, ಆ ಒಂದು ಅಂಕದ ಪ್ರಶ್ನೆ ನೋಡಿ. ಆಯ್ಕೆಯ ಸಮಸ್ಯೆ ಏಕೆ ಉದ್ಭವಿಸುತ್ತದೆ ಅಂತ ಇದೆ. ಸೊ ಇಲ್ಲಿ 4 ಆಪ್ಷನ್ ಇವೆ. ಸರಿಯಾದ ಉತ್ತರ ಅಂದರೆ ಆಪ್ಷನ್ ಎಕ್ಸಾಮ್ನಲ್ಲಿ ಕೊಡುವುದಿಲ್ಲ, ನಿಮಗೋಸ್ಕರ ಪ್ರಾಕ್ಟೀಸ್ ಅಂತ ಕೊಟ್ಟಿರ್ತಕ್ಕಂಥದ್ದು. ಸೊ ಆರ್ಥಿಕ ಸಮಸ್ಯೆ, ಆಯ್ಕೆ ಸಮಸ್ಯೆ ಏಕೆ ಉದ್ಭವಿಸುತ್ತದೆ ಅಂದರೆ ಸರಿಯಾದ ಉತ್ತರ ಯಾವುದಾಗಿದೆ ಇಲ್ಲಿ? ಸಂಪನ್ಮೂಲಗಳು ಕೊರತೆಯಲ್ಲಿದ್ದು ಸ್ಪರ್ಧಾತ್ಮಕ ಪರ್ಯಾಯ ಬಳಕೆಯನ್ನು ಹೊಂದಿರುವುದರಿಂದ ಆಯ್ಕೆ ಸಮಸ್ಯೆ ಉದ್ಭವಿಸುತ್ತದೆ. ಕ್ವಶನ್ ನಂಬರ್ 2 ನೋಡ್ತಾ ಇರ್ಬೋದು, ಮಾರುಕಟ್ಟೆ ಆರ್ಥಿಕತೆಗೆ ಒಂದು ಉದಾಹರಣೆ ಕೊಡಿ ಅಂತ ಇದೆ. ಸೊ ಮಾರುಕಟ್ಟೆ ಆರ್ಥಿಕತೆಗೆ ಉದಾಹರಣೆ ಯಾವುದಾಗಿದೆ ಇಲ್ಲಿ? ಅಮೆರಿಕ ಸಂಯುಕ್ತ ಸಂಸ್ಥಾನ. ಚೀನಾ, ಕೊರಿಯಾ ಅದಕ್ಕೆ ಉದಾಹರಣೆಯಲ್ಲಿ ಕೇಂದ್ರೀಯ ಯೋಜಿತ, ಭಾರತ ಮಿಶ್ರ ಆರ್ಥಿಕತೆಗೆ ಉದಾಹರಣೆಯಾಗಿದೆ. ಕ್ವಶನ್ ನಂಬರ್ 3 ನೋಡ್ತಾ ಇರ್ಬೋದು, ಉತ್ಪಾದನಾ ಸಾಧ್ಯತಾ ಗಣವನ್ನು ಏನೆಂದು ಅರ್ಥೈಸುವಿರಿ ಅಂತ ಇದೆ. ಸೊ ಉತ್ಪಾದನಾ ಸಾಧ್ಯತಾ ಗಣ ಎಂದರೇನು ಅಂತ ಇದೆ. ಸೊ ಇದರ ಸರಿಯಾದ ಉತ್ತರ ಯಾವುದು? ಸಿ ಕೊನೆಯದಿದೆ ನೋಡಿ, ಲಭ್ಯವಿರುವ ಒಟ್ಟು ಸಂಪನ್ಮೂಲಗಳ ಮೊತ್ತ ಹಾಗೂ ತಾಂತ್ರಿಕ ಜ್ಞಾನದಿಂದ ಉತ್ಪಾದಿಸಲಾಗುವ ಸರಕು ಮತ್ತು ಸೇವೆಗಳ ಸಾಧ್ಯತೆ ಅಥವಾ ಸಂಯೋಜನೆಗೆ ಏನಂತೀವಿ? ಉತ್ಪಾದನಾ ಸಾಧ್ಯತಾ ಗಣ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್ ನೋಡ್ತಾ ಇರ್ಬೋದು, ಉತ್ಪಾದನಾ ಸಾಧ್ಯತಾ ಗಡಿಯ ಕೆಳಗಿರುವ ಸಂಯೋಜನೆಯು ಏನನ್ನು ಸೂಚಿಸುತ್ತದೆ ಅಂತ ಇದೆ. ಸೊ ಇದರ ಸರಿಯಾದ ಉತ್ತರ ಯಾವುದು ಅಂತ ನೋಡ್ತಾ ಹೋಗೋಣ. ಅಂದರೆ ಈ ಉತ್ತರಗಳು ಜಸ್ಟ್ ನಿಮಗೊಂದು ಪ್ರಾಕ್ಟೀಸ್ ಯಾವ ರೀತಿ ಆಗುತ್ತೆ PDF ಅಂತಕ್ಕಂಥದ್ದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾಲ್ಕನೇದಿದೆ. ಸುಮ್ಮನೆ ಈ ರೀತಿ ನೀವು ಐದನೇ ಪ್ರಶ್ನೆ ಸೂಕ್ಷ್ಮಾರ್ಥಶಾಸ್ತ್ರ ಈ ರೀತಿ ನೀವೆಲ್ಲಿ ನೆಕ್ಸ್ಟ್ ಬರ್ತಕ್ಕಂಥದ್ದು 2 ಅಂಕದ ಪ್ರಶ್ನೆಗಳಿವೆ. ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳು ಏನು, ಹೇಗೆ, ಯಾರಿಗಾಗಿ ಉತ್ಪಾದಿಸಬೇಕು ಅಂತಕ್ಕಂಥದ್ದು ಇಲ್ಲಿದೆ ನೋಡಿ. ಈ ರೀತಿ ನೀವು ಟಿಕ್ ಮಾಡುವುದರ ಮೂಲಕ ಏನು ಮಾಡ್ಬೋದು, ಇಲ್ಲಿ ಕೆಲವೊಂದನ್ನು ಬಿಟ್ಟು ಕೊಡ್ತಾ ಇದೆ ನಿಮಗೆ ಬೇಗ ಗೊತ್ತಾಗಲಿ ಅಂತಕ್ಕಂಥದ್ದು. ಮಿಶ್ರ ಆರ್ಥಿಕತೆ ಅಂದರೇನು, ವಾಸ್ತವಿಕ ಮಾದರಿ, ಇಲ್ಲೇ ಪ್ರಾಕ್ಟೀಸ್ ಆಗಲಿ ಅಂತ ನಿಮಗೆ ಕೊಟ್ಟಿರ್ತಕ್ಕಂಥದ್ದು. ಇವಾಗ ಇದು ಕೊನೆಗೆ ಏನು ಮಾಡಬೇಕು, ಒಂದು ಅಧ್ಯಾಯ ಮುಗಿದ ಮೇಲೆ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ ಮೇಲೆ ಎಷ್ಟು ಉತ್ತರ ಪಡೆದಿದ್ದೀರಾ, ಎಷ್ಟು ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅಂತ ನೋಡ್ಬೋದು. ಸೊ ಎಷ್ಟಾಗಿದೆ ಇಲ್ಲಿ ಟೋಟಲ್ ಪಾಯಿಂಟ್ಸ್ 19, ಎಷ್ಟಕ್ಕೆ? 31ಕ್ಕೆ. ಸೊ ಆ 31ಕ್ಕೆ ನೀವು ಎಷ್ಟು ಅಂಕ ಪಡೆದಿದ್ದೀರಾ ಅಂತಕ್ಕಂಥ ಸರಿಯಾದ ಉತ್ತರ ಯಾವ ನೋಡ್ತಾ ಹೋಗ್ತಾ ಇರ್ಬೋದು. ಇಲ್ಲಿ ಒಂದನೇದು ಸರಿಯಾಗಿದೆ, ಎರಡನೇ ಉತ್ತರ ಇಲ್ಲಿ ಸರಿಯಾಗಿರ್ತಕ್ಕಂಥದ್ದು, ಮೂರನೇದು ಸರಿಯಾಗಿರ್ತಕ್ಕಂಥದ್ದು, ಎಲ್ಲನೂ ಸರಿಯಾಗಿವೆ. ಸೊ ನಾನು ಯಾವುದು ಉತ್ತರಗಳನ್ನು ಬಿಟ್ಕೊಟ್ಟಿದ್ನಲ್ಲ, ಟಿಕ್ ಮಾಡಿರಲಿಲ್ಲ, ಅದು ಅಂಕಗಳು ಕೌಂಟ್ ಆಗಲಿಲ್ಲ ಈ ರೀತಿ. ಅದಕ್ಕೋಸ್ಕರ ನಿಮಗೇನಿದೆ, ಮನೆಯಲ್ಲಿಯೇ ಒಳ್ಳೆ ರೀತಿ ಪ್ರಾಕ್ಟೀಸ್, ಟೈಮ್ ಕೊಟ್ಟು ಪ್ರಾಕ್ಟೀಸ್ ಮಾಡಿದರೆ ಸುಲಭವಾಗಿ ಎಕ್ಸಾಮ್ನಲ್ಲಿ ಯಾವ ರೀತಿ ಬಿಡಿಸ್ತೀರ ಅದೇ ನಿಮಗೆ ಒಂದ್ಸಲ ಇಲ್ಲಿ ಪ್ರಾಕ್ಟೀಸ್ ಆಗ್ತಕ್ಕಂಥದ್ದು. ಸೊ ಈ ಲಿಂಕ್ ನಿಮಗೆ ಬೇಕಾದರೆ ಈ QR code ವಾಟ್ಸಪ್ನಲ್ಲಿ ಹೋಗಿ ಕ್ಯಾಮ್ರಾದ ಓಪನ್ ಮಾಡಿ QR ಕೋಡನ್ನು ಸ್ಕ್ಯಾನ್ ಮಾಡಿದರೆ ಗ್ರೂಪ್ನಲ್ಲಿ ಜಾಯ್ನ್ ಆಗ್ತೀರಾ. ಅಥವಾ ಡಿಸ್ಕ್ರಿಪ್ಷನ್ನಲ್ಲಿ ಫಸ್ಟಿಗೆ ಒಂದು ಲಿಂಕ್ ಕೊಟ್ಟಿರ್ತೀನಿ, ಅದರಲ್ಲಿ ಕ್ಲಿಕ್ ಮಾಡಿದರೆ ಗ್ರೂಪ್ನಲ್ಲಿ ಜಾಯ್ನ್ ಆಗ್ತೀರಾ. ಜಾಯ್ನ್ ಆದಮೇಲೆ ಇದೇನು PDF ಇವಾಗ ಓಪನ್ ಮಾಡಿದ್ನಲ್ಲ, ಆ ಲಿಂಕ್ ನಿಮಗೆ ಸಿಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನು ಪ್ರಾಕ್ಟೀಸ್ ಮಾಡಬಹುದು. ಸೊ 42 ಅಂಕ ಪಡಿಬೋದು. ಯಾರು ಫೇಲ್ ಆಗ್ತಾ ಇದ್ದೀರಾ ಅಂಥವರಿಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಇದು ಪರ್ಫೆಕ್ಟ್ ಆಗಿದೆ. ಯಾರ್ಯಾರು ಹೆಚ್ಚಿಗೆ ಸ್ಕೋರ್ ಮಾಡಬೇಕಂತ ಇದ್ದೀರಾ ಔಟ್ ಆಫ್ 80, ಅಂಥ ವಿದ್ಯಾರ್ಥಿಗಳಿಗೆ ಸಹ ಒಂದೆರಡು ಅಂಕದಲ್ಲೇ ಅಂಕಗಳು ಕಟ್ಟಾಗ್ತಕ್ಕಂಥದ್ದು. ಹಾಗಾಗಬಾರ್ದು ಅಂದರೆ ಒಳ್ಳೆ ರೀತಿದು ಪ್ರಾಕ್ಟೀಸ್ ಮಾಡಲಿಕ್ಕೆ ನಿಮಗೆ ಉಪಯೋಗ ಆಗ್ತಕ್ಕಂಥದ್ದು. ಅದಕ್ಕೋಸ್ಕರ ಇಲ್ಲಿ ಗ್ರೂಪ್ನಲ್ಲಿ ಜಾಯ್ನ್ ಆಗೋದರ ಮೂಲಕ ಹೆಚ್ಚಿನ ದ್ವಿತೀಯ PUCಗೆ ಸಂಬಂಧಪಟ್ಟ ಮಾಹಿತಿಯನ್ನು ನೀವಿಲ್ಲಿ ಪಡೆಯಬಹುದು. ಸೊ.